Good morning friends. ನಮ್ಮ ಕಣ್ಣಿಗೆ ಸಾಮಾನ್ಯವಾಗಿ ಕಾಣುವಂಥ ಪ್ರಾಣಿಗಳ ಬಗ್ಗೆ ನಿನ್ನೆ ಹೇಳ್ತಾ ಇದ್ದೆ, ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಾಣುವಂಥ ಕಾಣುವಂಥ ಪ್ರಾಣಿಗಳು, ಸಿಗುವಂಥ ಪ್ರಾಣಿಗಳನ್ನು ಇಂಗ್ಲೀಷಲ್ಲಿ ತಿಳಿಯೋಣ, ತಿಳ್ಕೊಳ್ಳೋಣ. ಕೊನೆಗೆ ನಮ್ಮ ಕನ್ನಡದಲ್ಲಿ ಕೂಡ ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word goat, G O A T goat ಅಂದರೆ ಆಡು. Three zero nine six lion, L I O N lion ಅಂದರೆ ಸಿಂಹ. ಲಯನ್ನು ನಮ್ಮ ಕಣ್ಣಿಗೆ ಕಾಣಲ್ಲ, ಸಿಗಲ್ಲ. ಇದು ಫಾರೆಸ್ಟಲ್ಲಿರುತ್ತೆ, ಅಂದರೆ ಕಾಡಲ್ಲಿರುತ್ತೆ. ನಂತರ three zero nine seven monkey, M O N K E Y monkey ಅಂದರೆ ಮಂಗ ಅಥವಾ ಕೋಚ ಅಂತ ಆಗುತ್ತೆ. Three zero nine eight pig, P I G pig ಅಂದರೆ ಹಂದಿ. ನಂತರ three zero double nine tiger, T I G E R tiger ಅಂದರೆ ಹುಲಿ. ಟೈಗರ್ ಕೂಡ ನಮ್ಮ ಕಣ್ಣಿಗೆ ಸಿಗಲ್ಲ, ಕಾಣಲ್ಲ, ಇದು ಕಾಡಲ್ಲಿರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ ಮತ್ತು ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.